ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೊಸ ಯಂಡ್ರಾಯಿಲ್ಡ್ ಮೊಬೈಲ್ ವಿತರಿಸಲಾಯಿತು. ಯಲಬುರ್ಗಾ ಪಟ್ಟಣದ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಹೊಸ ಮೊಬೈಲ್ ಫೋನ್ ನೀಡಿದರು. ಪೋಷಣ ತಂತ್ರಾಂಶದಲ್ಲಿ ಕಡ್ಡಾಯವಾಗಿ ಮಾಹಿತಿ ದಾಖಲಿಸಲು ಸೂಚನೆ. ಪೋಷಣ ಅಭಿಯಾನದ ಮುಖಾಂತರ ಮಕ್ಕಳ ಆರೋಗ್ಯ, ಪೌಷ್ಟಿಕ ಆಹಾರದ ಕುರಿತು ಮೊಬೈಲ್ ತಂತ್ರದ ಮೂಲಕ ವರದಿಯನ್ನ ದಾಖಲಿಸುವುದು ಮತ್ತು ಅಂಗನವಾಡಿ ಕಾರ್ಯಕರ್ತೆಯರ ಕಾರ್ಯಚಟುವಟಿಕೆಗೆ ಅನುಕೂಲ ಮಾಡಿಕೊಡಲು ಹೊಸ ಮೊಬೈಲ್ಗಳನ್ನು ಮಂಗಳವಾರ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಬಿಟದಪ್ಪ ಮಾಳೆಕೊಪ್ಪ ಅವರು ಉತ್ತಮ ಗುಣಮಟ್ಟದ ಎಂಡ್ರಾಯ್ಡ್ ತಂತ್ರಜ್ಞಾನದ ಮೊಬೈಲ್ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಮೇಲ್ವಿಚಾರಕರಿಗೆ ಮೊಬೈಲ್ ಫೋನ್ ವಿತರಣೆ ಮಾಡಿದರು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ವತಿಯಿಂದ ತಾಲೂಕಿಗೆ 398 ಅಂಗನವಾಡಿ ಕಾರ್ಯಕರ್ತೆಯರಿಗೆ ಮತ್ತು 16 ಮೇಲ್ವಿಚಾರಕರಿಗೆ ಒಟ್ಟು 414 ಮೊಬೈಲ್ ಫೋನ್ಗಳನ್ನು ಸಾಂಕೇತಿಕವಾಗಿ ಇಲಾಖೆ ಸಿಬ್ಬಂದಿಗಳಿಗೆ ವಿತರಣೆ ಮಾಡಿದರು. ಪ್ರತಿ ತಿಂಗಳು ಮೊಬೈಲ್ಗಳಿಗೆ ಇಲಾಖೆಯಿಂದಲೇ ನಿಗದಿತ ಮೊತ್ತದ ಕರೆನ್ಸಿ ರೀಚಾರ್ಜ್ ದೆಮ್ಸೆಲ್ಸ್ ಪೋಷನ್ ಟ್ರ್ಯಾಕರ್ ತಂತ್ರಾಂಶದ ಮುಖಾಂತರ ಮಕ್ಕಳ ಮಾಹಿತಿ ದಾಖಲು ಮಾಡುವುದು ಮತ್ತು ಮಕ್ಕಳಲ್ಲಿ ಪೌಷ್ಟಿಕತೆ ಕಂಡುಬರುವ ಸೂಕ್ತ ಸಮಯಕ್ಕೆ ನೆರವು ನೀಡಿ ಅವರು ಆರೋಗ್ಯವಂತರಾಗಿ ಬೆಳೆಯಲು ಹೊಂದಲು ಬೇಕಾದ ಎಲ್ಲಾ ಅಗತ್ಯ ವ್ಯವಸ್ಥೆ, ಪೂರಕ ವ್ಯವಸ್ಥೆಗಳನ್ನು, ವಸ್ತುಗಳನ್ನು ಪೂರೈಸುವ ಉದ್ದೇಶ ಇದಾಗಿದೆ. ಮತ್ತು ಪ್ರತಿದಿನ ಅಂಗನವಾಡಿಗಳಲ್ಲಿ ನಡೆಯುವ ಚಟುವಟಿಕೆಗಳ ಬಗ್ಗೆ ಮಾಹಿತಿ ಮತ್ತು ಈ ಮೊಬೈಲ್ ಮೂಲಕ ದಾಖಲಾಗುವುದು ಎಂದು ಮಕ್ಕಳ ಅಭಿವೃದ್ಧಿ ಯೋಜನಾಧಿಕಾರಿ ಬೆಟದಪ್ಪ ಮಾಳೆಕೊಪ್ಪ ಹೇಳಿದರು. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್, NKS TV4 news, Yelburga.